ಕಾಫಿಯಿಂದ ದಿನ ಸ್ಟಾರ್ಟ್ ಆಯಿತು. ಸೊ ಕಾಫಿ ಎಲ್ಲ ಕುಡಿದು ಗುರುವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಕಾಫಿ, ಫಿಲ್ಟರ್ ಕಾಫಿ. ಸೊ ನಮ್ಮ ದಿನನಿತ್ಯ ಚರಿಗಳು ರಂಗೋಲಿಯಿಂದ ಸ್ಟಾರ್ಟ್ ಆಗುತ್ತೆ. ರಂಗೋಲಿ ಅಕ್ಕಿ ಹಿಟ್ಟಿಂದ ಈ ರೀತಿ ಬಿಡಿಸಿದ್ದೀನಿ. ಯಾವ ರೀತಿ ಅಕ್ಕಿ ಹಿಟ್ಟಿಂದ ರಂಗೋಲಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. teju ಒಂದು ಸೂಪರ್ ಮ್ಯಾಜಿಕ್ ಮಾಡಿದ್ದಾನೆ. ಆ ಮ್ಯಾಜಿಕ್ ಏನು ಅಂತನಾ ಕೊನೆಯವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ. ಸೊ ಮ್ಯಾಜಿಕ್ ನೋಡಿದ್ರೆ ನೀವೇ ಕಳೆದೋಗ್ತೀರಾ, ಅಷ್ಟು ಸೂಪರಾಗಿ ಮಾಡಿದ್ದಾನೆ ಮ್ಯಾಜಿಕ್ಕು. ಆಶ್ಚರ್ಯ ಆಗಬೇಕು ಎಲ್ಲರಿಗೂ, ಆ ರೀತಿ ಮಾಡಿದ್ದಾನೆ. ಆ್ಯಂಡು ಗುರುವಾರ ಪೂಜೆ ಎಲ್ಲ ಆಯಿತು ರಾಯರಿಗೆ. ಹಾಗೆ ತಿಂಡಿಗೆ ಇವತ್ತು ಪ್ರಿಪೇರ್ ಮಾಡಿ ಸ್ನ್ಯಾಕ್ಸ್ಗೆಲ್ಲ ಮಾಡೋಣ ಅಂತ, ವೆಜ್ ರೋಲ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಹಾಗೆ tejuಗೆ ಸ್ನ್ಯಾಕ್ಸ್ಗೆ ಮತ್ತು ಲಂಚ್ ಬಾಕ್ಸ್ಗೆ ರೆಡಿ ಆಯಿತು. ಅವನು ತಿಂದ. ನನ್ನ ಮಗ ದೇವ್ರಿಗೆ ನಮಸ್ಕಾರ ಆಗ್ತಾಯಿದ್ದಾನೆ ನೋಡಿ ಯಾವ ರೀತಿ ಅಂತ.
ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. What is the surprise?
What surprise? ಏನು ಸರ್ಪ್ರೈಸ್ ಇದೆ? ಇಷ್ಟ ಆಯ್ತಾ?
ಹ್ಞೂ ಎಲ್ಲ ಸಪ್ರೇಟ್ ಸಪ್ರೇಟ್.
ಹ್ಞೂ, ಊಟ.
ಇದೊಂಚೂರು ಹಾಂ
ಹ್ಞೂ, ಸಪ್ರೇಟ್ ಸಪ್ರೇಟ್ ತಿನ್ನಿ.
ನೀರು ತಿಂಡಿ ಟೇಸ್ಟ್ ನೋಡ್ತೀನಿ.
ಚೀಸ್ ಆಗಿದ್ದೀನಿ
ಎದಕ್ಕೆ?
ವೆಜ್ ರೋಲ್ಗೆ. ಚೀಸ್ ಎಷ್ಟು ಚೆನ್ನಾಗಿ ಬಂತಲ್ಲ,
ಹ್ಞೂ ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಅವನಿಗೆ ಚೀಸ್ ಹಾಕಿ ಏನೇ ರೆಸಿಪಿ ಮಾಡಿದ್ರು ತುಂಬ ಇಷ್ಟಪಡ್ತಾನೆ. ಸೊ ಅದು ಹಾಗೆ ಅವನು ಸಮ್ಮರ್ ಕ್ಯಾಂಪ್ ಮುಗಿಸ್ಕೊಂಡು ಬರ್ತಿದ್ದ. ಹಾಗೆ ಹಸು ಹತ್ರ ಎಲ್ಲ ಹುಲ್ಲು ತಿನ್ನಿಸ್ತಾ ಇದ್ದಾನೆ ನೋಡಿ. ಅವನಿಗೆ ಹಸು, ಕುರಿಗಳು, ಪ್ರಾಣಿಗಳಂದರೆ ತುಂಬ ಇಷ್ಟ. ಅದು ಪೇಪರ್ ತಿಂದಿ ತಿಂತಿದೆ ಅಂದ್ಬಿಟ್ಟು ಅದಕ್ಕೆ ಇದು ಮಾಡ್ತಾ ಇದ್ದಾನೆ ಪಾಪ. ಅಲ್ಲಿರೋ ಹುಲ್ಲನ್ನೆಲ್ಲ ಕಿತ್ಕೊಬಂದು ಕೊಡ್ತಾ ಇದ್ದಾನೆ. ಬನ್ನಿ teju ಯಾವ ರೀತಿ ಮ್ಯಾಜಿಕ್ ಮಾಡ್ತಾ ಇದ್ದಾನೆ ಅಂತ ನೋಡ್ಕೊಂಡು ಬರೋಣ. ನೀವೇ ಫುಲ್ ಶಾಕ್ ಆಗ್ತೀರಾ.
ಮ್ಯಾಜಿಕ್. ಹಾಂ, ಇವಾಗ teju magic ಆಗಲಿದೆ ನೋಡಿ.
ಹ್ಞೂ,
ಎರಡು ನಿಮಿಷ.
Teju, ಏನಿದು ಮ್ಯಾಜಿಕ್?
ನಂದೇ ಮ್ಯಾಜಿಕ್ ಹಂಗೆ.
ವಾ, ಮುಂದೆ ಮುಂದೆ ಬರ್ಸ. ಅಪ್ಪೋ teju, ನೋಡಿದ್ರಲ್ಲ teju magic ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತ. ಯಾವ ರೀತಿ ತೋರಿಸು, ಏನಿದೆ ಅಲ್ಲಿ?
ಇಲ್ಲಿ ಇಲ್ಲಿ ಏನಿಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಮ್ಯಾಗ್ನೆಟ್.
ನೋಡು, ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಹೆಂಗೆ?
ಏನು ಮಾಡ್ತಾ ಇದ್ದೀರಾ?
ಆ ಮ್ಯಾಗ್ನೆಟ್ ಆಟ ಇರ್ತದೆ.
ಯಾಕೆ ಆಟ ಆಡ್ತಿರೋದು?
ಒಂದು ಒಂದು ಮ್ಯಾಜಿಕ್ ತೋರಿಸ್ತೀನಿ ಇರು.
ಏನೋ ಮ್ಯಾಜಿಕ್ ತೋರಿಸ್ತಾನಂತೆ teju. ಏನು ಮ್ಯಾಜಿಕ್ಕು?
ನಾನು ತೋರಿಸ್ತೀನಿ ಇರು ಇವಾಗ ನಿಮಗೆ ನಾನು ತೋರಿಸ್ತೀನಿ ಇವಾಗ.
ಆಯಿತು, ತೋರಿಸಿ ತೋರಿಸಿ, ತಿರುಗಿ ಈ ಕಡೆ.
ಇರು, ಮ್ಯಾಜಿಕ್ ತೋರ್ಸೋಕೆ ಮಾಡ್ತಾನೆ ಬಿಡಿ.
ಮಾಡಿ ಮಾಡಿ ಮ್ಯಾಜಿಕ್ನ ಮಾಡಿ. ನೀವು ಮ್ಯಾಜಿಕ್ ಮಾಡೋದನ್ನೇ ನಾವು ನೋಡೋದಕ್ಕೆ ನಿಂತಿದ್ದೀವಿ.
ಹೌದಾ?
ಹೌದು, ನಿಮ್ಮ ತೀಟೆ ಕೆಲಸಗಳನ್ನ.
ನೋಡ್ತೀರಮ್ಮ?
ಹ್ಞೂ, ನೋಡ್ತೀವಿ teju.
ನೋಡ್ ನಿಜ?
ನಿಜ.
ಇದು ಯಾಕೆ ಕಲರ್ ನೋಡು ಹಿಂಗೆ.
ಓ, ಯಾಕೆ ಅದು ಬೀಳ್ತಾ ಇಲ್ಲ?
ಅಲ್ಲ,
ಏ, ಇನ್ನೊಂದ್ಸಲಿ ಮಾಡೋದನ್ನ, ಇನ್ನೊಂದು ಸಾರಿ ಮಾಡು, ಯಾವ ರೀತಿ ಮಾಡಿದೆ ಅಂತ.
ಇನ್ನೊಂದು ತೋರಿಸ್ಲಾ? ಹ್ಮ್? ಅದು ಮಾರಕ್ಕೆ ನಾ ನಾನು ಅತ್ತೆ ಮನೆಗೆ ಹೋಗಿದ್ನಲ್ಲ, ಆ ಅಕ್ಕ ಕೊತ್ತಿದ್ದನು ಅಕ್ಕ.
ಹ್ಞೂ ಹ್ಞೂ
ಹಾಂ, ಇಷ್ಟು ಲವೆನ್ ಇತ್ತು, ಒಂದು ಅಲ್ಲೇ ಬಿದ್ದೋಯ್ತು ಅಂತ್ಕೊಂತು ಮೇಲೆ ಮೇಲೆ ಹಿಂಗೆ ಹಿಡ್ಕೊಳ್ಬೇಕು.
ಹ್ಞೂ ಹ್ಞೂ
ಎಲ್ಲಿಂದ ಹಿಂಗೆ ಮಾಡ್ಕೊಂಡು ನೋಡು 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 ನೋಡು, ಇಲ್ಲ ಆಗುತ್ತೆ ಹಿಂಗೆ.
teju magic.
ಹೀಗೆ Teju magic.
ಬನ್ನಿ ಇಲ್ಲಿ. ನೋಡಿದ್ರಲ್ಲ ನನ್ನ ಮಗನ ಮ್ಯಾಜಿಕ್ಕು. ಸೊ ದಿನನಿತ್ಯದ ವ್ಲಾಗು. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching the video.
For watching the video.
Thank you so much.